ಇನ್ನು ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬುರುಡೆ ರಹಸ್ಯ ಬಯಲಾಗುತ್ತಾ ಅನ್ನೋದೇ ಸದ್ಯದ ಕುತೂಹಲ. ಇಡೀ ರಾಜ್ಯದ ಚಿತ್ತ ಧರ್ಮಸ್ಥಳದತ್ತ ನಿಂತಿದೆ. ನೇತ್ರಾವತಿ ಸ್ನಾನಘಟ್ಟದ ಸುತ್ತಮುತ್ತಲಿನ ಅರಣ್ಯ ಪ್ರದೇಶದಲ್ಲಿ ಸದ್ಯ ಈ ಶವಗಳನ್ನು ಹುಡುಕುವಂತಹ ಅಥವಾ ಅಸ್ಥಿಪಂಜರವನ್ನು ಹುಡುಕುವಂತಹ ಕಾರ್ಯಾಚರಣೆ ಮುಂದುವರಿತಾ ಇದೆ. ನಿನ್ನೆನೂ ಆಯಿತು, ಇವತ್ತು ಕೂಡ ಆಯಿತು. ಇವತ್ತು ಬೆಳಗ್ಗೆಯಿಂದ ಪಾಯಿಂಟ್ ಒಂಬತ್ತು ಮತ್ತು ಹತ್ತನೇ ಸ್ಥಳದಲ್ಲಿ ಉತ್ಖನನ ಆಯಿತು. ಸತತ ಮೂರು ಗಂಟೆಗಳ ಕಾಲ ಉತ್ಖನನ ಆದರೂ ಕೂಡ ಏನೂ ಸಿಗಲಿಲ್ಲ ಅನ್ನೋದು ಗೊತ್ತಾಗಿದೆ. ನೋಡಿ, ಈ ಒಂಬತ್ತನೇ ಪಾಯಿಂಟ್ ಬಗ್ಗೆ ಈ ಅನಾಮಿಕ ವ್ಯಕ್ತಿ ತುಂಬ ಕಾನ್ಫಿಡೆಂಟ್ ಆಗಿದ್ದ. ಇಲ್ಲ, ಇಲ್ಲಿ ಅಸ್ಥಿಪಂಜರ ಸಿಕ್ಕೇ ಸಿಗುತ್ತೆ ಅಂತ ಕೂಡ ಪದೇ ಪದೇ ಹೇಳ್ತಾ ಇದ್ದ. ಆರಂಭದಲ್ಲಿ ಎರಡನೇ ಪಾಯಿಂಟನ್ನು ಅಗೆಯುವಂಥ ಸಂದರ್ಭದಲ್ಲೂ ಕೂಡ ಇಲ್ಲ ಇಲ್ಲ ಒಂಬತ್ತನೇ ಪಾಯಿಂಟ್ಗೆ ಹೋಗೋಣ, ಅಲ್ಲಿ ಅಸ್ಥಿಪಂಜರ ಸಿಗುತ್ತೆ ಅಂತ ತುಂಬ ಕಾನ್ಫಿಡೆಂಟ್ ಆಗಿದ್ದ. ಬಟ್ ಏನಾಯಿತು ಕೊನೆಗೆ ಅಂತ ಹೇಳಿದ್ರೆ, ಬರೋಬ್ಬರಿ ಮೂರು ಗಂಟೆಗಳ ಕಾಲ ಅಲ್ಲಿ ಉತ್ಖನನ ಕೆಲಸ ಆಯಿತು. ಒಂಬತ್ತನೇ ಪಾಯಿಂಟ್ನಲ್ಲಿ ಏನೂ ಸಿಗಲಿಲ್ಲ. ಹತ್ತನೇ ಪಾಯಿಂಟಲ್ಲಿ ಏನಾದರೂ ಸಿಗ್ತಾ ಅಂತ ಹೇಳಿದ್ರೆ ಅಲ್ಲೂ ಕೂಡ ಏನೂ ಸಿಗಲಿಲ್ಲ. ಈಗ ಸದ್ಯಕ್ಕೆ ಸಿಕ್ಕಿರುವಂಥದ್ದು ಆರನೇ ಪಾಯಿಂಟಲ್ಲಿ ಇಪ್ಪತ್ತ ಒಂಬತ್ತು ಮೂಳೆಗಳೇನೋ ಸಿಕ್ಕಿದೆ ಅಂತ ಗೊತ್ತಾಗ್ತಾ ಇದೆ. ನಾಳೆ ಲೀವ್ ಇರುತ್ತೆ, ಅಂದರೆ ಭಾನುವಾರ ಇದೆ, ಹೀಗಾಗಿ ಎಲ್ಲರೂ ಕೂಡ ನಾಳೆ ಉತ್ಖನನ ಕೆಲಸ ಆಗಲ್ವಂತೆ. ಹೀಗಾಗಿ ನಾಡಿದ್ದೇನೆಂದರೆ ಸೋಮವಾರ ಉತ್ಖನನ ಆಗುತ್ತೆ. ಕಾದು ನೋಡಬೇಕಾಗಿರುವಂಥದ್ದು ಆಪರೇಷನ್ ಅಸ್ಥಿಪಂಜರ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತ ಹೇಳಿ.